ವಾರದ ಕಥೆಯಲ್ಲಿ ಕಿಚ್ಚ ಬಂದು ಸ್ಪರ್ಧಿಗಳಿಗೆ ಏನೇನು ಹೇಳಿದ್ರು ಅಂತ ತಿಳ್ಕೊಂಡು ಬರೋಣ. ಕೆಲವು ವಿಶೇಷತೆಗಳನ್ನು ಕೂಡ ಸುದೀಪ್ ಅವರು ಹೇಳಿದ್ದಾರೆ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ, ಕತೆ ಏನು ಹೇಳಿದ್ರು ಅಂತ ಕೇಳ್ಕೊಂಡು ಬರೋಣ. ಸುದೀಪ್ ಅವರು ಶನಿವಾರ ಬಂದು ಎಲ್ಲರನ್ನು ಮತ್ತೊಮ್ಮೆ ಗೆಲುವಿಗತ್ತ ಪ್ರಯತ್ನ ಮಾಡಿ ಅಂತ ಹೇಳುವುದರ ಜೊತೆ ಜಂಟಿ ಒಂಟಿಗಳ ಬಗ್ಗೆ ಪ್ರತ್ಯೇಕವಾಗಿ ಮಾತುಕತೆಯನ್ನು ನಡೆಸಿದರು. ಜಂಟಿಗಳು ಸೋತದ್ದೇಕೆ, ನೀವು ಬೇರೆಯವರನ್ನು ಕಾಪಾಡೋಕ್ಕಿಲ್ಲಿ ಬಂದಿದ್ದೀರಾ ಅಥವಾ ನೀವು ಗೆಲ್ಲೋದಕ್ಕೆ ಬಂದಿದ್ದೀರಾ ಅಂತ ಜಂಟಿಗಳಿಗೆ ಹೇಳಿದ್ರು. ಒಂಟಿಗಳಿಗೂ ಅಷ್ಟೇ, ನೀವು ಅಷ್ಟೇ, ನೀವು ಒಂಟಿಯಾಗಿದ್ದೀರಾ ಅಂತೂ ಇನ್ನಷ್ಟು ಹೋರಾಡಬಹುದು, ಗೆದ್ದಿದ್ದೀರಾ ಒಳ್ಳೇದು. ಟೋಟಲಿ ಜಂಟಿ ಮತ್ತು ಒಂಟಿಗಳಿಗೆ ನೀವು ಗೆಲ್ಲಕ್ ಬಂದಿದ್ದೀರಾ, ಬೇರೆಯವ್ರನ್ನ ಗೆಲ್ಲಿಸಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ಇದು ಏನು ಹೊಸದಲ್ಲ. ಬಿಗ್ ಬಾಸ್ 11ರಲ್ಲಿ ಕೂಡ ಈ ತರದ ಪ್ರಕರಣಗಳು ತುಂಬಾ ಆಗಿದೆ. ಬಟ್ biggboss 12 ಎಲ್ಲಾ ಸೀಸನ್ ತರ ಅಲ್ಲ ಅಂತ ಸುದೀಪ್ ಅವರು ಹೇಳಿದ್ರು. 50% ಬೇರೆ ಜನ ಬಂದರೂ ಬರ್ಬೋದು, ಹೇಳಕ್ಕಾಗಲ್ಲ. ಫೈನಲ್ಗಳು ಎಷ್ಟಿವೆ ಅಂತನೂ ಹೇಳಕ್ಕಾಗಲ್ಲ. ಈಗಾಗಲೇ ಮೂರನೇ ವಾರಕ್ಕೊಂದು ಫೈನಲ್ ಇರುವುದು ಗೊತ್ತೇ ಇದೆ ಅಂತ ಕೂಡ ಅವರು ಹೇಳಿದ್ರು. ಇನ್ನು ರೂಲ್ಸ್ ಗಳನ್ನು ಅರ್ಥ ಮಾಡಿಕೊಂಡಿರುವ ಬಗ್ಗೆ ಕೂಡ ಮಾತಾಡಿದ್ರು. ಕಾಕ್ರೋಚ್ ಸುಧಿ ಅವರು ರೂಲ್ಸ್ ಗಳನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಅಂತ ಮತ್ತೆ ಮತ್ತೆ ಕೇಳಿದ್ರು. ಅವರು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ನೀವೇನೋ ಟಾಸ್ಕ್ ಅನ್ನು ಕೈ ಬಿಡ್ತೀರಾ, ಆದ್ರೆ ಆ ಟಾಸ್ಕ್ ಟೆಕ್ನಿಕಲ್ ಟೀಮ್ ಮಾಡಿರುತ್ತೆ. ನೀವು ಸೋತಾಗ, ನೀವು ಮಾಡದೇ ಇದ್ದಾಗ ಅವರಿಗೆಷ್ಟು ನೋವಾಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ ಅಂತ ಕೂಡ ಹೇಳಿದ್ರು. ಇನ್ನು ಈ ವಾರ ಬಹಳ ಮುಖ್ಯವಾಗಿ ಕಳೆದ ವಾರ ಹೊರಗಡೆ ಹೋದ ರಕ್ಷಿತ್ ಅವರು ಒಳಗಡೆ ಬಂದಿದ್ದಾರೆ. ಅವರನ್ನು ಸ್ಟೇಜ್ ಮೇಲೆ ಕರೆಸಿ ಮಾತಾಡಿಸಿದ್ರು. ಒಳಗಡೆ ಹೋದ ಮೇಲೆ ಏನೇನು ಮಾಡ್ತೀರಾ ಅಂತ ಅವರು ಅವರದೇ ಆದ ಸ್ಟೈಲಲ್ಲಿ ಹೇಳಿದ್ರು. ಎಲ್ಲರನ್ನು ಕ್ಲಾಸ್ ತಗೊಳ್ತೇನೆ, ಹೇಗೆ ಹೊರಗಡೆ ಹಾಕಿದ್ರು ಅಂತ. ಇನ್ನು ಮಹಾರಾಣಿ ಮಹಾರಾಜರು ನೀವೆಲ್ಲ ಅಂತ ಹೇಳಿದ್ದನ್ನು ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತನೂ ಹೇಳಿದ್ರು. ಮಹಾರಾಜ ಅಂದ್ರೆ ಯಾರೋ ಒಬ್ರಲ್ಲ ಅಥವಾ ಮಹಾರಾಣಿ ಅಂದ್ರೆ ಒಬ್ರಲ್ಲ, ಎಲ್ಲರೂ ಅಂತ ಅರ್ಥ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಫಸ್ಟು biggboss ಏನು ಹೇಳ್ತಾರೆ, ರೂಲ್ಸ್ಗಳೇನು, ಅದನ್ನೆಲ್ಲ ಎರಡೆರಡು ಸಲ ಓದ್ಕೊಂಡು ಅರ್ಥ ಮಾಡ್ಕೊಳ್ಳಿ ಅಂತ ಸುದೀಪ್ ಅವರು ಹೇಳಿದ್ರು.